ಎಲ್ಲರಿಗೂ ನಮಸ್ಕಾರ. ನಾನು Shankar Bhat, YouTube channel Horatada Amrutha.
Panambur Karnataka ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನಲ್ಲಿದೆ. ಪಣಂಬೂರು ಮಂಗಳೂರಿನಲ್ಲಿ ಒಂದು ಪ್ರವಾಸಿ ತಾಣವಾಗಿ ಪ್ರಸಿದ್ಧವಾಗಿದೆ. ವಿಶಾಲವಾದ ಸಮುದ್ರ ತೀರ, ಇಲ್ಲಿ ಪ್ರವಾಸಿಗರು ಹೆಚ್ಚಾಗೆ ಬರ್ತಾರೆ. ಅಷ್ಟೇ ಅಲ್ಲ, ಬಂದರು ಕೈಗಾರಿಕಾ ಪ್ರದೇಶವೂ ಆಗಿದೆ. ಇಂತಹ ಪ್ರದೇಶದಲ್ಲಿ ಇದೀಗ ಮತ್ತೆ ಇಸ್ಪೀಟ್ ದಂಧೆ ತಲೆ ಎತ್ತಿದೆ. ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಜೂಜು ಮುಕ್ತಗೊಳಿಸಬೇಕು ಅಂತ ಇಸ್ಪೀಟ್ ಅಡ್ಡೆಗಳಿಗೆ ಕಡಿವಾಣ ಹಾಕಲಾಗಿತ್ತು, ಕ್ಲಬ್ಗಳಿಗೆ ಬೀಗ ಜಡಿಯಲಾಗಿತ್ತು. ಆದ್ರೆ ಇಲ್ಲಿ ರಾಮನಾಥನೆಂಬ ಜೂಜು ಅಡ್ಡೆಯ ಅಧಿಪತಿ ಮತ್ತೆ ಅಟ್ಟಹಾಸ ಮೆರೆತಿದ್ದಾನೆ. ಈತನ ಇಸ್ಪೀಟ್ ದಂಧೆಗೆ ಕಡಿವಾಣವೇ ಇಲ್ಲದಂತಾಗಿದೆ. ಪೊಲೀಸರು ರಾಮನಾಥನ ಅಡ್ಡೆಗೆ ದಾಳಿ ಇಡುವ ಮೊದಲೇ ಆತನಿಗೆ ಮಾಹಿತಿ ರವಾನೆಯಾಗಿರುತ್ತೆ. ಪೊಲೀಸರಲ್ಲೇ ಕೆಲವರು ಈತನ ಎಂಜಲು ಕಾಸಿಗೆ ಕೆಲಸ ಮಾಡುತ್ತಿರುವ ಗುಮಾನಿಯೂ ಇದೆ. ಹಾಗಾಗಿ ಪೊಲೀಸರು ದಾಳಿ ಮಾಡ್ತಾ ಇದ್ದಂತೆ ಎಲ್ಲರೂ ಎಸ್ಕೇಪ್. ಇನ್ನು ಸಿಕ್ಕಿದ್ರು ಅವರನ್ನ ನೆಪ ಮಾತ್ರಕ್ಕೆ ಠಾಣೆಗೆ ಕರೆತಂದು ಎಲ್ಲರೆದುರು ಅವರಿಗೆ ವಾರ್ನಿಂಗ್ ಕೊಡುವ ನಾಟಕವೂ ನಡೆಯುತ್ತೆ. ಇದಕ್ಕೆ ಕಾರಣ ರಾಮನಾಥನ ಗಾರ್ಡ್ಗಳಂತಿರುವ ಕುಶಲ ಮಣಿಯಾಣಿ, ರವಳನಾಥ್ ಅನ್ನೋ ಪೊಲೀಸರು. ರಾಮನಾಥನ ಅಕ್ರಮಗಳಿಗೆ ಈ ಇಬ್ಬರು ಬೆಂಗಾವಲಾಗಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬರ್ತಾ ಇದೆ. ಹೀಗಾಗಿ ರಾಮನಾಥನ ಕೂದಲನ್ನು ಸಹ ಕೊಂಕಿಸಲು ಪೊಲೀಸರಿಗೆ ಆಗ್ತಾ ಇಲ್ಲ. ರಾಮನಾಥ ದಿನಕ್ಕೊಂದು ಅಡ್ಡೆ ಬದಲಿಸುತ್ತಾ ತನ್ನ ದಂಧೆ ಮುಂದುವರೆಸಿದ್ದಾನೆ. ಈ ಹಿಂದೆ ಅಮೃತ ಈತನ ಇಸ್ಪೀಟ್ ದಂಧೆಯ ಬಗ್ಗೆ ಸವಿವರವಾಗಿ ವರದಿ ಮಾಡಿತ್ತು. ಕೂಡಲೇ ಎಚ್ಚೆತ್ತ ಪೊಲೀಸರು ಅವುಗಳನ್ನ ಬಂದ್ ಮಾಡಿಸಿದ್ರು. ಇದೀಗ ಮತ್ತೆ ರಾಮನಾಥ ತನ್ನ ಚಾಳಿ ಮುಂದುವರೆಸಿದ್ದಾನೆ. ಕಾಯುವ ಖಾಕಿಯೇ ಬೆನ್ನಿಗಿದ್ದರೆ ಏನ್ತಾನೆ ಮಾಡಲಾದೀತು? ಪೊಲೀಸ್ ಇಲಾಖೆಯ ಮಾನ ಹರಾಜಾಗುವ ಮೊದಲೇ ಮಂಗಳೂರು ಪೊಲೀಸ್ ಆಯುಕ್ತ ಅನುಪಮ್ ಅಗರ್ವಾಲ್ ಅವರು ಕೂಡಲೇ ಕ್ರಮ ಕೈಗೊಳ್ಳದೇ ಇದ್ರೆ ಸಾಕಷ್ಟು ಮಂದಿ ಬಡವರು ಬೀದಿ ಪಾಲಾಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.